ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಕೈಯೊಳಗೆ ಜೋಳಿಗೆ ಹಿಡ್ಕೊಂಡು ನಿಮ್ಮ ಮನೆ ಮನೆಗೆ ಜಂಗಮರು ಬರ್ತಾರ ಅಂದ್ರೆ ಅಲ್ಲಿ ಹಿಂದೆ ಇರುವಂಥ ತಾತ್ಪರ್ಯ ಏನು? ಯಾಕೆ ಜಂಗಮರು ಬರ್ತಾರೆ? ಯಾಕೆ ನಾವು ಅವರಿಗೆ ಹಿಟ್ಟು ನೀಡಬೇಕು? ಅವರಿಗೆ ಜಂಗಮರು ಏನು ಹೊಟ್ಟೆಗೆ ಊಟ ಮಾಡ್ಲಕ್ಕ ಅಂತ ಏನು ಹಿಟ್ಟು ಏನು ಇರಂಗಿಲ್ಲ. ಅವರು ಎಲ್ಲ ಚೆನ್ನಾಗಿದ್ದರೂ ಸಹಿತ ಜಂಗಮರು ತಾವು ಮತ್ತು ತಮ್ಮ ಕಾಯಕವನ್ನು ಬಿಡಬಾರ್ದು ಅಂತ ತಿಳ್ಕೊಂಡು ಬೆಳಗ್ಗೆ ಎದ್ದು ಕಾಲಿಗೆ ಜಂಗ್ ಕಟ್ಕೊಂಡು ಕೈ ಒಳಗೆ ಭತ್ತ ಹಿಡ್ಕೊಂಡು ಜೋಳಿಗೆ ಹಿಡ್ಕೊಂಡು ಮನೆ ಮನೆಗೆ ಭಿಕ್ಷಕ್ಕೆ ಬರ್ತಾರಲ್ಲ, ಮನೆಗೆ ಬಂದಿರುವಂಥ ಜಂಗಮನಿಗೆ ಕೈ ತುಂಬ ಹಿಟ್ಟು ನೀಡಿ ದವಸ ಧಾನ್ಯಗಳ ನೀಡಿ ಕೈ ಜಾಡಿಸಲಾರ್ದಂಗೆ ಕೈ ಜಾಡಿಸ್ಬಾರ್ದು. ಭಾಳ ಇದು ವಿಷಯ ಗೊತ್ತಿಲ್ಲ. ಇದು ಅವರು ಬಂದಾಗ ಕೈ ತಗೊಂಡು ಅವರ ಜೋಳಿಗೆ ಒಳಗೆ ಭಿಕ್ಷೆ ನೀಡಿ ಕೈ ಜಾಡಿಸತಾರ, ಕೈ ಜಾಡಿಸ್ತಾರೆ. ಜಾಡಿಸ್ಬಾರ್ದು, ಕೈ ಜಾಡಿಸ್ಬಾರ್ದು, ಹಾಗೆ ನಮಸ್ಕಾರ ಮಾಡಬೇಕು. ಯಾವ ಮನೆ ಪ್ರತಿನಿತ್ಯ ಜಂಗಮನ ಪಾದ ಸ್ಪರ್ಶವಾಗುತ್ತೋ ಮನೆಗೆ ಒಳಗೆ ಮನೆ ಒಳಗೆ ಪಾಸಿಟಿವ್ ತುಂಬುತ್ತದೆ, ಅಂದ್ರೆ ಧನಾತ್ಮಕ ನಿರ್ದಿಷ್ಟ ನಿಶ್ಚಿತ ಇತ್ಯಾದಿ ಅಂತ. ಯಾವಾಗಲೂ ಜಂಗಮನ ಜೋಳಿಗೆ ಏನು ಸಾದಾ ಅಂತ ತಿಳ್ಕೊಬೇಡ್ರಿ. ಜಂಗಮನ ಜೋಳಿಗೆ ಹಿಂದೆ ಇಂಥ ಶಕ್ತಿ ಇತ್ತು ಅಂತಲ್ಲ, ಕೈ ಒಳಗೆ ಜೋಳಿಗೆ ಹಿಡಿದು ಇರುವಂಥ ಜಂಗಮ ಈ ಮನೆತನಕ ಒಳ್ಳೆಯದು ಆಗ್ಲಪ್ಪ ಅಂತ ಹೇಳಿ ಮನಸ್ಸಿನಾಗ ಒಳಗೆ ನಿಮ್ಮ ಮನೆಗೆ ಬಂದು ನೀವು ನೀಡಿರುವಂಥ ಹಿಟ್ಟು ನೀಡಿಸ್ಕೊಂಡು ಮನಸ್ಸೊಳಗೆ ಮನೆತನಕ ಒಳ್ಳೇದು ಆಲಪ್ಪ ಭಗವಂತನ ಬೇಡ್ಕೊಂಡ್ರೆ ಸಾಕು, ನಿಮ್ಮ ಮನೆ ಉದ್ಧಾರ ಆಗ್ಬಿಡ್ತದೆ. ಅಷ್ಟು ತಾಕತ್ತ ಜಂಗಮ ಜೋಳಿಗೆ ಒಳಗೆ ಇರ್ತದೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮಾಡಿರುವಂಥ ಪಾಪವನ್ನು ಮರುದಿನ ಬೆಳಗ್ಗೆ ನಾವು ಜಂಗಮ ಜೋಳಿಗೆ ಹಾಕ್ತೀವಿ. ಅದು ಹಿಟ್ಟಲ್ಲ, ಅದು ನಾವು ಮಾಡಿರುವಂಥ ಪಾಪ, ಅದನ್ನು ತಿಳ್ಕೊಬೇಕು. ನಮ್ಮ ಪಾಪವನ್ನು ಎಲ್ಲ ಗೋಳೆಯನ್ನು ಮಾಡಿಕೊಂಡು ಹೋಗಿ ನಮ್ಮ ಪುಣ್ಯದ ಪ್ರಾಪ್ತಿ ಮಾಡ್ತಾರೆ.
ಪರಮಾತ್ಮ ಯಾರನ್ನ ಕಳಿಸ್ಯಾನಂದ್ರೆ ಅದು ಜಂಗಮನ ಕಳಿಸ್ಯಾನ. ಓ ನಮಃ ಶಿವಾಯ, ಶರಣು ಶರಣಾರ್ಥಿ.